ದೊಡ್ಡೆತ್ ಬೇಡ ಸರ್, ದೊಡ್ಡೆತ್ ಸಾಕ ತುಂಬಾ ಕಷ್ಟ. ಒಂದ್ ಸಣ್ಣ ಕರು ಸಾಕಿದ್ರೆ ಅವ್ರಿಗೂ ದುಡ್ಡಾಗುತ್ತೆ ಮಾರ್ದ, ಒಂದ್ ವರ್ಷ ಸಾಕು ಮಾರ್ದ ಅವ್ರಿಗೂ ದುಡ್ಡಾಗತ್ತೆ, ದುಡ್ಡಾಗತ್ತೆ. ಖುಷಿಗೆ ಬಂದ್ರೆ ಒಂದ್ ದನ ಇತ್ತು ಅಂತ ಅನ್ಕೊಳತ್ತೆ. ಇಲ್ಲಾಂದ್ರೆ ಮನೆಗೆ ಮಕ್ಳು ಮರಿ ಇದ್ರೆ ಹಾಲ್ಗೆ ಅಂತ ಒಂದು ಹಸು ತಗೊಳ್ರಿ, ಹಸು ಸಾಕ್ದಂಗತ್ತೆ, ಕರು ಸಾಕ್ದಂಗಾಗತ್ತೆ. ಸುಳಿಗಳು ಈಗ ನೋಡ್ಕೊಳ್ಳಿ ಸರ್, ಇಲ್ಲೆಲ್ಲೂ ಈ ನೇರಕ್ಕೆ ಬರ್ಬಾರ್ದು ಸರ್, ಇಲ್ಲಿದೆಲ್ಲ ಆಯ್ತು ಸುಳಿ, ಮೇಲಕ್ಕೂ ಹೋಗ್ಬಾರ್ದು, ಈ ಕಣ್ಣಿನ ನೀರಿನ ಕೆಳಗೂ ಬರ್ಬಾರ್ದು ಸರ್.
ಓ, ಇದೊಂದು ಸುಳಿ. ಓಕೆ.
ಇಲ್ಲೆಲ್ಲಾರು ಇದ್ಕೊಳ್ಳಿ ನಡೀತದೆ,
ಸೊ ಈ ಹಣೆಯಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು ಸುಳಿ.
ಇರ್ಬೋದು. ನಮ್ಗೆ ಇಷ್ಟೇ ಸರ್, ಮೂರೇ ಸುಳಿ ಸಾಕು ಸರ್.
ಇದರಿಂದ ಇಷ್ಟರಲ್ಲಿ ಮೂರು ಸುಳಿ, 1 2 ಮುಂದೆ ಒಂದು ಮೂರು ಸುಳಿ, ಮತ್ತೆ ಕಾಯಿ ಕಾಲು.
ಇನ್ನು ಸುಮಾರು ಬರ್ತಾ ಮೂರು ಮೇನ್ ಸುಳಿ ಸರ್.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕಳೆದ ನಮ್ಮ ಈ ಅರ್ಜುನನ್ನ ವಿಡಿಯೋ ಮಾಡಿದ್ದೆ ನಾನು, ಇದೇ ಪ್ರತಾಪ್ ಸರ್ ಅವ್ರ ಹತ್ರ. ಸೊ ಪ್ರತಿಯೊಬ್ರು ತುಂಬಾ ಜನ ನನ್ನ ಕೇಳಿದ್ರೆ, ಸರ್ ಒಂದು ಎತ್ತು ತಗೊಬೇಕು ಅಂದ್ರೆ ಈಗ ನಾನು IT BT ಅಲ್ಲಿ ಇದ್ದೀನಿ, ಇಲ್ಲ ನನಗೊಂದು ಹಸು ಕಟ್ಟುವಂತ ಒಂದು ಆಸೆ ಬರ್ತಿದೆ ಇವೆಲ್ಲ ನೋಡಿ, ಸೊ ಏನೇನೆಲ್ಲ ಒಂದಷ್ಟು ಗುಣಲಕ್ಷಣಗಳು ಇರ್ಬೇಕು ಅಂತ ಕೇಳಿದ್ರೆ ಬನ್ನಿ. ಸೊ ಇದನ್ನ ಪ್ರತಾಪ್ ಸರ್ ಹತ್ರ ಕೇಳಿ, ಸೊ ಯಾವ್ಯಾವ ತರ ಇರ್ಬೇಕು, ಏನೇನು ಒಂದು ಬೇಸಿಕ್ ಗುಣಲಕ್ಷಣಗಳು ಇರ್ಬೇಕು ಅಂತ ಪ್ರತಿಯೊಂದು ತಿಳ್ಕೊಳಣ. ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡೋಣ. ಅವ್ರಿಗೆ ಆಲ್ರೆಡಿ ಅವ್ರ ಜಾತ್ರೆಗೆ ಅಂತ ಒಂದು 5 ಜೊತೆ ಎತ್ತುಗಳು ತಂದಿದಾರ. ಸೊ ಅದ್ರದ್ದು ವಿಡಿಯೋ ನಮ್ ಚಾನೆಲ್ ಅಲ್ಲಿ ಇದೆ. ಸೊ ಯಾರ್ಯಾರು ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅವ್ರ ಹತ್ರ ವಿಚಾರಿಸೋಣ ಏನೇನೆಲ್ಲ ಬೇಸಿಕ್ ಲಕ್ಷಣಗಳು ಇರ್ಬೇಕು ಅಂತ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆ ಮಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಮೈಸೂರು ಪ್ರತಾಪ್ ಅಂತ ಹೇಳಿ ನಾನು.
ಸರ್ ಆಕ್ಚುಲಿ ನಾನು ಮತ್ತೆ ಏನಕ್ಕೆ ನಿಮ್ಮ ಹತ್ರ ಬಂದಿದ್ದು ಅಂದ್ರೆ, ಸೊ ಈಗ ನಮ್ ವಿಡಿಯೋ ನೋಡಿ, ಓಕೆ, ತುಂಬಾ ಜನಗಳಿಗೆ ಏನ್ ಅನ್ಸಿದೆ ಅಂದ್ರೆ, ಈಗ ತುಂಬಾ ಜನಕ್ಕೆ ನಾವು ಒಂದು ಹಳ್ಳಿಕಾರ್ ಸಾಕ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂತ ತುಂಬಾ ಜನಕ್ಕೆ ಆಸೆ ಬಂದಿದೆ. ತುಂಬಾ ಜನ ನನಗೆ ಪರ್ಸನಲ್ ಆಗಿ ಕೂಡ ಮೆಸೇಜ್ಗಳು ಮಾಡ್ತಾ ಇದ್ದಾರೆ ಸರ್. ಸೊ ಯಾವ ತರ ಇರುತ್ತೆ ಅನ್ನೋದು, ಯಾಕಂದ್ರೆ ಎಲ್ಲಾರು ನಿಮ್ ತರ ಅನುಭವಿಸ್ತಾರೆ ಇರಲ್ಲ ಸರ್. ಕೆಲವ್ರು ನಂತರ ನೆನೆ ಮೊನ್ನೆ ಹಸು ನೋಡಿರೋರು ಇರ್ತಾರೆ ಖಂಡಿತ.
ನಾನ್ ಇಲ್ಲ ನಮಗೂ ಅಂತ ನನ್ಭವ ಇರೋದ್ರಲ್ಲಿ ಹೆಂಗೋ ತಕ್ ಮಾಡಿ ಕಲ್ತಿದೀವಿ ಸರ್.
ಅಲ್ಲ, ನೀವು ಅಟ್ಲೀಸ್ಟ್ ನೋಡ್ತಾ ಇರ್ತೀರಾ ಅಂತ ಕಲ್ತಿರ್ತೀರಾ.
ಹೌದು ಹೌದು
ಸೊ ನಿಮ್ ಪ್ರಕಾರ ಸರ್ ಬೇಸಿಕ್ ಆಗಿ ಒಂದು ಹಸು ತಗೊಬೇಕು ಅಂದ್ರೆ ಏನೇನೆಲ್ಲ ನೋಡ್ಬೇಕು ಸರ್? ಯಾಕಂದ್ರೆ ಕೆಲವ್ರು ಸುಮ್ನೆ ಅದ್ ಹಂಗಿದೆ ಇದು ಹಿಂಗಿದೆ ಅಂತೇಳಿ ತುಂಬಾ ಲಕ್ಷಾಂತರ ಬೆಲೆ, ಸೊ ಈ ತರ ಎಲ್ಲ ನಾವು ಬೆಲೆ ಬಗ್ಗೆ ಏನು ಮಾತಾಡೋದಿಲ್ಲ ಸರ್, ಓಕೆನಾ ಸರ್?
ಸರಿ
ನಾವೇನಂದ್ರೆ ಒಂದು ಹಸು ಅಂದ್ರೆ ಏನೇನೆಲ್ಲ ಅದಕ್ಕೆ ಒಳ್ಳೆ ಲಕ್ಷಣಗಳು ಇರ್ಬೇಕು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ ಸರ್. ಸರ್ ಏನೇನೆಲ್ಲ ಇರ್ಬೇಕು ಅಂತ ಹೇಳ್ತೀರಾ ಸರ್?
ಸರ್, ಇಷ್ಟೇ ಹೇಳಕ್ ಇಷ್ಟಪಡೋದು ನಾನು. ನಿಮ್ಮಂಗೆ ತುಂಬಾ ಜನ ಸಾಕ್ಲಿ ಸರ್, ಸಾಕ್ರೆ ನಮ್ಮ ದೇಶಿ ತಳಿ ಉಳ್ಸಕ್ ಆಗೋದು, ನಾವು ಉಳ್ಸಕ್ಕೆ ಅದೇ ಕಾರಣಕ್ಕೆ ಹೋಗಲ್ಲ. ದೊಡ್ಡೆತ್ ಬೇಡ ಸರ್, ದೊಡ್ಡೆತ್ ಸಾಕ ತುಂಬಾ ಕಷ್ಟ. ಒಂದ್ ಸಣ್ಣ ಕರು ಸಾಕಿದ್ರೆ ಅವ್ರಿಗೂ ದುಡ್ಡಾಗುತ್ತೆ ಮಾರ್ದ, ಒಂದ್ ವರ್ಷ ಸಾಕು ಮಾರ್ದ ಅವ್ರಿಗೂ ದುಡ್ಡಾಗತ್ತೆ, ದುಡ್ಡಾಗತ್ತೆ. ಖುಷಿಗೆ ಬಂದ್ರೆ ಒಂದ್ ದನ ಇತ್ತು ಅಂತ ಅನ್ಕೊಳತ್ತೆ. ಇಲ್ಲಾಂದ್ರೆ ಮನೆಗೆ ಮಕ್ಳು ಮರಿ ಇದ್ರೆ ಹಾಲ್ಗೆ ಅಂತ ಒಂದು ಹಸು ತಗೊಳ್ರಿ, ಹಸು ಸಾಕ್ದಂಗಾಗತ್ತೆ, ಕರು ಸಾಕ್ದಂಗಾಗತ್ತೆ. ಈ ಕಡೆ ಎರಡು ಹಸುವಿನ ಗೊಬ್ಬರನೂ ಆಗತ್ತೆ, ಹೊಲ ಮನೆ ಇದ್ರೆ ಹಾಲು ಆಗತ್ತೆ, ಮನೆಗೆ ಸಾಕ್ದಂಗೂ ಆಗುತ್ತೆ ದನನ. ನೀವು ಕೇಳ್ದಂಗೆ ಏನ್ ಬೇಕು ಏನ್ ಬೇಡ ಅಂತ ಸರ್, ನಾವು ನೋಡೋದು ಸರ್, ಹೊಸಬ್ರು ಕಟ್ಟೋರಾಗ್ಬೋದು, ಯಾರು ಸ್ವಲ್ಪ ಅನುಭವಸ್ಥರಿಗೆ ಗೊತ್ತಿರೋರು ಕರ್ಕೊಳ್ಳಿ ತಗೊಂಬೇಕಾರೆ.
ಅವ್ರು ಹೇಳಿ, ರೈತರು ಹೇಳೇ ಹೇಳ್ತಾರೆ ದುಡ್ಡು, ಅದಕ್ಕೆ ತಲೆ ಕೆಡ್ಸ್ಕೊಂಬಿಡ್ರಿ. ನಿಮ್ ಖುಷಿ ಇದ್ರೆ ಎಷ್ಟಾಗುತ್ತೆ ನಿಮ್ ಕೈಲಿ. ಅವ್ರಿಗೂ ರೈತರ ಮೇಲೆ ಇದ್ರೆ ಅವ್ರಿಗೂ ಒಳ್ಳೇದಾಗಲಿ, ರೈತರ ಮೇಲೆ ಸಾಕಿರೋರ್ಗೆ ಅರ್ಥ ಆಯ್ತಾ ಸರ್? ಒಂದ್ ಕರು ತಗೋಬೇಕು ಅಂದ್ರೆ ರೈತರ ಮೇಲೆ ಸಾಕಿರ್ತಾರೆ ನೋಡಿ, ಹಸು ಕರು ಸುಮಾರು ಇರ್ತಾವಲ್ಲ, ಅವ್ರ ಮನೆ ಹೋಗಿ ತಗೊಳ್ಳಿ ಸರ್ ದಯವಿಟ್ಟು.
ಓಕೆ.
ಆ ಕರು ತಗೊಳಂಗಿದ್ರೆ ಅವ್ರ ಮನೆ ಹುಟ್ಟಿ ಬೆಳೆದಿರ್ತದಲ್ಲ, ಆಗ ಅವ್ರು ಒಂದ್ ಬೆಲೆ ಕೊಡ್ತಾರೆ.
ಹ್ಮ್.
ಯಾರಿಗೆ ತಗೊಳ್ಳೋರ್ಗೆ ಒಂದ್ ಬೆಲೆ ಕೊಡ್ತಾರೆ.
ತಗೊಂಡವ್ರಿಗೆ ಹೌದು. ಹ್ಮ್
ಸಾಕ್ತೀನಿ ಅಂತ ಕೇಳ್ಕೊಂಡ್ರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೊಡ್ತಾರೆ.
ಹ್ಮ್.
ಹಾಗಾಗಿ ಸರ್, ಈಗ ಸರ್ ನಾವು ನೋಡೋದು ಇಲ್ಲ, ಅವ್ರು ನಮ್ಮ ಸ್ನೇಹಿತರು ನೋಡೋದು ತಗೊಳ್ಳೋದಾದ್ರೆ ಈಚೆ ಬಿಟ್ಟಾಗ ನಿಮ್ಗೆ ಈ ಕರು ಬಿಟ್ಟು ತೋರಿಸ್ತೀನಿ. ಕಾಲು ಕೈ ಕರೆಕ್ಟಾಗಿ ಸ್ಟ್ರೈಟ್ ಆಗಿರ್ಬೇಕು ಸರ್, ಕ್ಲೀನಾಗಿರ್ಬೇಕು ಸರ್.
ಹಾ. ಸೊ ಕಾಲು ಕೈ ಈ ತರ ನಾಲ್ಕು.
ನಾ ಎಲ್ಲ ಗೊರ್ಸ್ ಮಾಡ್ಸಿದ್ದೀನಿ ಈಗ ಮೊನ್ನೆ, ಬನ್ನಿ ಕ್ಲೀನಾಗಿ ಇಡ್ತಾ ಇಲ್ಲ.
ಹಾ
ಈ ಕಾಲು ಕೈ ಕ್ಲೀನಾಗಿರ್ಬೇಕು ಸರ್.
ಹಾ.
ಆಮೇಲೆ ನಾವು ನೋಡೋ ಸುಳಿ ಸರ್, ಹಿಂಗೆ ಕರೆಕ್ಟ್ ಆ ಸುಳಿಗಳು ಈಗ ನೋಡ್ಕೊಳ್ಳಿ ಸರ್.
ಸುಳಿಗಳು. ಹಾ.
ಇಲ್ಲೆಲ್ಲೂ ಈ ನೇರಕ್ಕೆ ಬರ್ಬಾರ್ದು ಸರ್, ಇಲ್ಲಿದೆ ಎಲ್ಲ ಆಯ್ತು ಸುಳಿ, ಮೇಲಕ್ಕೂ ಹೋಗ್ಬಾರ್ದು, ಈ ಕಣ್ಣಿನ ನೀರಿನ ಕೆಳಗೂ ಬರ್ಬಾರ್ದು ಸರ್.
ಓ, ಇದೊಂದು ಸುಳಿ. ಹಾ. ಓಕೆ.
ಇಲ್ಲೆಲ್ಲಾರು ಇದ್ಕೊಳ್ಳಿ ನಡೀತದೆ
ಸೊ ಈ ಹಣೆಯಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು ಸುಳಿ.
ಇರ್ಬೋದು. ಈ ಕಣ್ಣು ನೇರಕ್ಕೆ ಬರ್ಬಾರ್ದು ಸರ್, ಇಲ್ಲಿ ಮೇಲೂ ಬರಬಾರ್ದು, ಅದು ತಪ್ಪು.
ಹಾ ಹಾ. ಓಕೆ.
ಆಮೇಲೆ ಇಲ್ಲಿ ಏನು ಸರ್, ಇದು ಕೆಲಸ ಮಾಡ್ತಾ ಇದ್ದೆ ನೋಡಿ, ಸುಳಿ ಇಲ್ಲೆಲ್ಲ ಬರ್ಬಾರ್ದು ಸರ್, ಇಲ್ಲಿ ಬರಬಾರ್ದು
ಹಾ. ಸೊ ಇದು ಆಲ್ರೆಡಿ ಕೆಲ್ಸಕ್ಕೆ ಹಾಕೊಂಡಿರೋ ಅಂತ ಇತ್ತು.
ಕೆಲಸ. ಈಗ ಸರ್ ಒಂದು ವಾರದಲ್ಲಿ ಸರ್ ಬಂದಿದೆ ಇದು ಕಬ್ಬನ್ ಗಾಡಿ ಹೊಡಿತಾ ಇತ್ತು.
ಹಾ ಹಾ.
ಇಲ್ಲೂ ಅಷ್ಟೇ ಸರ್, ಇಲ್ಲಿ ಕೊಂಬಿಂದನೇ ಇರ್ಬೇಕು, ಇಲ್ಲಿ ಬೆಳ್ಳಿಟ್ರೆ ಹಿಂಗೆ ಒಳಗಡೆನೆ ಇರ್ಬೇಕು ಸರ್.
ಓಕೆ. ಹಾ.
ಇದು ಸುಳಿ ಒಳಗಡೆ ಇರ್ಬೇಕು ಇಲ್ಲಿ ಸುಳಿ.
ಓಕೆ, ಪೂರ್ತಿ. ಹಾ ಹಾ.
ಆಮೇಲೆ ಇಲ್ಲೆಲ್ಲೂ ಭುಜದ ಮೇಲೆ ಇರಬಾರ್ದು ಸರ್, ಇಲ್ಲೆಲ್ಲೂ ಇರಬಾರ್ದು ನೋಡಿ.
ಭುಜದ ಮೇಲೆ ಎಲ್ಲೂ ಸುಳಿ ಇರಬಾರ್ದು.
ಇದು ಇಲ್ಲಿದೆ, ಇಲ್ಲಿಂದ ಒಂದ್ 4-5 ಬೆಟ್ಟು ಬಿಟ್ಟು ಇಲ್ಲಿಂದ ಇರ್ಬೇಕು.
ಹಾ.
ತಿರ್ಗಿ ಗಿಣ್ಣು ಬರುತ್ತೆ ನೋಡಿ ಸರ್, ಇಲ್ಲಿ ಚಿನ್ನಿ ಬರುತ್ತೆ ಮೂಳೆ.
ಓಕೆ, ಸೊ ಇದೊಂದು ಸುಳಿ.
ಇಲ್ಲೊಂದು ಸುಳಿ ಇರ್ಬೇಕು.
ಹಾ.
ಇಲ್ಲಿಂದನೂ ಇಲ್ಲಿ ಒಳಗಿರ್ಬೇಕು ಸರ್. ಇಲ್ಲಿ ಈ ನಮ್ಗೆ ಇಷ್ಟೇ ಸರ್, ಮೂರೇ ಸುಳಿ ಸಾಕು ಸರ್.
ಓಕೆ, ಇದರಿಂದ ಇಷ್ಟರಲ್ಲಿ ಮೂರು ಸುಳಿ, ಒಂದು ಎರಡು, ಮುಂದೆ ಒಂದ್ ಮೂರು, ಮೂರು ಸುಳಿ, ಮತ್ತೆ ಕಾಯಿ ಕಾಲು.
ಇನ್ನು ಸುಮಾರು ಬರ್ತಾ ಮೂರು ಮೇನ್ ಸುಳಿ ಸರ್, ಅದೇ ಮೇನ್ ಸುಳಿ ಮೂರಿದ್ರೆ ಸಾಕು ಸರ್.
ಹ್ಮ್.
ಆಯ್ತು ಸರ್. ಆಮೇಲೆ ಎಲ್ಲ ಸುಳಿ ಬರ್ತವೆ, ಇಲ್ಲೂ ಬರ್ತವೆ.
ಹಾ.
ಎಡಗಡೆ ಗುಂಡಿಗೆ ಸುಳಿ ಬರುತ್ತೆ, ಅದು ಕೆಲವು ಜನ ಕಟ್ತಾರೆ, ಜನ ಕಟ್ಟಲ್ಲ.
ಹಾ. ಕಟ್ಟಲ್ಲ.
ಎರಡ್ ಕಡೆ ಇದ್ರೆ ನಡೀತದೆ ಏನ್ ಸರ್.
ಹಾ
ತಿರ್ಗಾ ಬಾಲ ಹತ್ರ ಬರುತ್ತೆ, ಆಮೇಲೆ ಮುಂದೆ ಕಾಲ ಹತ್ರ ಬರುತ್ತೆ, ಅಂತ ವರ್ಷ ಹಿಂದ್ಗಡೆ ಕೀಳ್ ಸುಳಿ ಬರುತ್ತೆ.
ಹಾ ಹಾ. ಕೀಲ್ ಸುಳಿ.
ಅದೆಲ್ಲ ಒಂಚೂರು ಅನುಭವ, ಅದಕ್ಕೆ ಹೇಳಿದೆ ಅನುಭವಿಸಿದ್ರೆ ಕರ್ಕೊಂಡು ಹೋದ್ರೆ ನೋಡ್ತಾರೆ ಅಂತ ಹೇಳ್ತೀನಿ.
ಓಕೆ. ಇದು ಸರ್, ಇದು ಕತ್ತತ್ರ ಆತರ ಏನಾರು ಅದು ಬಿದ್ದಿರಬಾರ್ದು ಅಂತಾರೆ ಕೆಲವರು, ಬಿದ್ದಿರ್ಬೇಕು ಅಂತಾರೆ.
ಹ್ಞೂ ಸರ್, ಇದು ಸರ್, ಇದು ನೋಡಿ ಗೋಮಾಳೆ, ಇದು ನಮ್ದು ಹಳ್ಳಿಕಾರ್ಗೆ ಹೆಂಗೆ ಸ್ಟ್ರೈಟ್ ಇರುತ್ತೆ ಸರ್.
ಹಾ. ಹೌದು.
ಹಾಂ ಸರ್. ಇದು ನೋಡಿದ್ರು ನಮ್ಮ ಅಮೃತ್ ಮಾಲ್ಗೆ ಜಾಸ್ತಿ ಇರುತ್ತೆ ಸರ್ ಇದು.
ಹ್ಮ್. ಜಾಸ್ತಿ ಇರುತ್ತೆ.
ಹೌದು ಹೌದು, ಇಷ್ಟು ಹೈಟ್ ವೈಟ್ ಇರಲ್ಲ, ಸ್ವಲ್ಪ ಕುರ್ಗಿಣ್ಣು ಚಿಕ್ಕವು ಸರ್ ಅಮೃತ್ ಮಾಲ್, ಅದು ಜಾಸ್ತಿ ಇರುತ್ತೆ.
ಹಾ. ಅಮೃತ್ ಮಹಲ್ ಇನ್ನೂ ಸ್ವಲ್ಪ ಚಿಕ್ಕ. ಹಾ.
ಈ ನಮ್ಮ ಹಳ್ಳಿಕಾರ್ ಬಂದಾಗ ಈ ತರ ಶೇಪ್ ಇರುತ್ತೆ.
ಈ ತರ
ಈ ಕತ್ತಾಗ್ಬೋದು, ಕಾಲಾಗ್ಬೋದು, ಮುಖ ಆಗ್ಬೋದು, ಹಿಂಗೆ ಕೋಲ್ ಮುಖ.
ಉದ್ದಕ್ಕೆ ಕೋಲ್ಮುಖ. ಹಾ ಹಾ.
ಇದೆಲ್ಲ ಕೋಡ್ ನಾವು ಮಾಡ್ಸೋದು ಸರ್, ನಮ್ಮ ನಾಜಕ್ಕೂ ನಾವು ಮಾಡಿಸ್ಕೊಡೋದು ಇದೆಲ್ಲ.
ಹಾ, ಅದೇ. ಹಾ. ಇಲ್ಲ, ಒರಿಜಿನಲ್ ಆಗಿದ್ರೆ ಎಷ್ಟುದ್ದ ಇರುತ್ತೆ ಸರ್?
ಸರ್ ಇದು ಆಚೆ ಕಮ್ಮಿ ಇಷ್ಟಿದೆ ಸರ್ ಒರಿಜಿನಲ್, ಇಷ್ಟು ಒರಿಜಿನಲ್.
ಓ, ಇಷ್ಟೇ ಒರಿಜಿನಲ್. ಇನ್ ಮೇಲ್ಗಡೆ ನೀವೇನಿದೆ ಒಂದು.
ಇಲ್ಲಿ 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 ಇದು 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 ತುಂಬಾ ಹೈಟ್ ಇತ್ತು, ಈ ಚಿಕ್ಕವ್ರಿಗೆ ಇಷ್ಟ ಹಾಕಿದ್ರು ಅವ್ರಿಗೆ ಇದು ಮಾಡಿದೆ, ತಗ್ಸ್ಬಿಟ್ಟು ಎಲ್ಲ ಇದು ಮಾಡ್ಸಿ.
ಹಾ. ಓಕೆ ಸರ್, ಇದು ಮುಂದೆ ಆಯ್ತು.
ಹಾಂ
ಹಿಂದೆಗಡೆ ಏನೇನ್ ಲಕ್ಷಣಗಳು ನೋಡ್ಬೇಕು ಸರ್?
ಸರ್, ಇವಾಗ ಒಂದು ಇಲ್ಲಿ ಬನ್ನಿ ಸರ್. ಇಲ್ಲಿ
ಹ್ಮ್.
ಮೊದ್ಲೆಲ್ಲ ನೋಡೋರು ಸರ್, ಇದು ಬಾಲ ದಪ್ಪ ಇರೋದು, ಇದು ಸ್ವಲ್ಪ ಇಲ್ಜಾರ್ ಇರೋದು ಎಲ್ಲಾನು ಐಬ್ ಮಾಡೋರು.
ಹಾ ಹಾ ಹೌದು
ಈಗೆಲ್ಲ ಇಲ್ಲ ಸರ್, ದನಗಳೇ ಇಲ್ಲ ಸರ್. ಈಗ ಇರೋದನ್ನ ನಾವೇ ತಗೊಂಡು ಒಳ್ಳೆ ಮಾಡ್ಕೊಂಡು ಸಾಕೊಂಡು ಮಾಡ್ಕೊಂಡು ಹೋಗ್ಬೇಕು ಸರ್.
ಹೌದು, ಹಾ ಸಾಕೊಂಡು ಮಾಡ್ಕೊಂಡು. ಸೊ ಇಷ್ಟೆಲ್ಲ ಲಕ್ಷಣಗಳಿದ್ರೆ ಆರಾಮಾಗಿ ಯಾರು ಬೇಕಾದ್ರೂ ನೋಡಿ ಒಂದು ಎತ್ತು ತಗೊಬೋದು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಆಮೇಲೆ ಹೆಂಗಂದ್ರೆ ಈಗ ನಾವು ಈಗ ದನ ಕರ ಕಟ್ಟಿರೋ ಮನೇಲಿ ಮೇಂಟೆನೆನ್ಸ್ ಕಡಿಮೆ ಸರ್. ಗದ್ದೆ ಇರೋರು ಹೊಲ ಇರೋ ಮನೇಲಿ ಮೇವು ಬೆಳಿತೀರಾ, ಅಲ್ಲೆಲ್ಲ ದನ ಅವು ಇವಕ್ಕೆ ಮೇವು ಇರ್ತದೆ, ತಿಂಡಿ ಇರ್ತದೆ, ಒಂದು ಟೈಮ್ ತಿಂಡಿ ಕೊಟ್ಕೊಂಡು ಮೇವು ಹಾಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹಾ ಹಾ
ಈ ಎಲ್ಲ ಕೊಂಡು ತಂದು ಹಾಕ್ಬೇಕಾದ್ರೆ ಕಾಸ್ಟ್ಲಿ ಸರ್. ಆಗ ಮೇಂಟೈನ್ ಮಾಡೋದು ತುಂಬ ಕಷ್ಟ.
ಓಕೆ. ಹ್ಮ್.
ಆಮೇಲೆ ಹೆಂಗಂದ್ರೆ ಒಬ್ರು ಒಂದು ಆಳು ಇದ್ದಂಗೆ ಇರಬೇಕು.
ಒಬ್ರು ಇರ್ಲೇಬೇಕಲ್ಲ ಸರ್.
ಈಗ ನೋಡಿ 5 ಜೊತೆ ಒಂಟಿಗೆ ನಾವು ನಮ್ಮ ಹುಡುಗರು 3 ಜನ, ನಾವೊಬ್ಬ 4 ಜನ ಒಂದೊಂದು ಬರ್ತೀವಿ, ಬಂದು ಇದ್ದೇ ಇರ್ತೀನಿ, ಕೆಲಸ ಮಾಡೋಕ್ಕಾಗ್ಬೋದು, ಏನು ಮಾಡೋಕ್ಕಾಗ್ಬೋದು ಹಂಗೆ ಸರ್.
ಹಾ. ಸೊ ಎನಿ ಟೈಮ್ ಇದ್ದೇ ಇರ್ತೀರಾ.
ಹ್ಞೂ ಸರ್. ಈ ನಮ್ಮ ಹತ್ರ ನೋಡ್ಬೋದು ಸರ್.
ಸೊ
ಇವೆಲ್ಲ ನೀವು ಇದು ನೋಡಿದ್ಮೇಲೆ ನನ್ನ ಕಟ್ಟಕ ಜಾಗನು ಒಳಗಡೆ ಹೊರಗಡೆ ಕಟ್ಟಕ ಜಾಗ ಎಲ್ಲ ನನಗೆ ಕ್ಲೀನಾಗಿರ್ಬೇಕು.
ಸರ್ ಈಗ ಇಷ್ಟೊತ್ತು ನೀವು ಸುಳಿ, ಸೊ ಅದ್ ನಿಲ್ಲದು, ಸೊ ಕೊಂಬಿಂದು ಮತ್ತೆ ಮುಖದ ಲಕ್ಷಣಗಳ ಬಗ್ಗೆ ಎಲ್ಲ ಹೇಳಿದ್ರಿ. ಈ ಹಲ್ಲು ಒಂದ ಹಲ್ಲು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಅಂತಾರಲ್ಲ, ಸೊ ಎಷ್ಟು ಹಲ್ಲು ಇರ್ಬೇಕು ಸರ್ ನೀವು ತಗೊಂಡ್ರೆ, ಜನರಲ್ಲಿ ತಗೊಳೋರಾದ್ರೆ?
ಇಲ್ಲ ಸರ್, ನಾನು ಇಲ್ಲ ಸರ್. ಸರ್ ಎಲ್ಲ ಕೆಲವು ಜನ ಅಲ್ಲಾಗ್ದವ ತಗೋತಾರೆ.
ಹಾ
ಈಗ ಮಕ್ಳಿಗೆ ಹೆಂಗೆ ಅಲ್ಲಿ ಬಿದ್ದುಬಿಟ್ರು ಸರ್, ಸೇಮ್ ಇವಕ್ಕೂ ನಂಗೆ ಸರ್.
ಹಾ
ಆಯ್ತು ಸರ್. ಕೆಲವು ಜನ ಅಲ್ಲಾಗ್ದದು ಇಷ್ಟಪಡ್ತಾರೆ, ಕೆಲವು ಜನ ಎರಡಲ್ಲಿ ಇಷ್ಟಪಡ್ತಾರೆ, ಕೆಲವರು 4 6 ಇಷ್ಟಪಡ್ತಾರೆ. ನಾನು ಇಷ್ಟಪಡೋದು ಕಡೆ ಅಲ್ಲ ಸರ್.
ಕಡೆ ಹಲ್ಲು.
ಹ್ಞೂ, ಇದೊಂದೇ ನಮ್ಮಲ್ಲಿ ಆರಲ್ಲಿಗೆ ತೊಗೊಂಡಿರೋದು.
ಹಾ
ಆಮೇಲೆ ನಾವೆಲ್ಲ ತೊಗೊಳ್ಳೋ ಸರ್, ಹಿಂಗೆ ಜಾತಿ ದನ ಬೇಕು ಅಂದಾಗ ಸಣ್ಣ ಕೋಡಿರ್ಬೇಕು.
ಹಾ
ಇದು ನೋಡಿ ಸರ್, ಈಗ ನಿಮ್ಗೆ ತೋರಿಸ್ತೀನಿ.
ಹಾ
ಇದು ನೋಡಿ ಸರ್, ಈಗ 4 ಕಲ್ಲಿಂದ 6ಲ್ಲಿ ಬಿದ್ದಿದೆ.
ಓಕೆ.
ಇದು ಇನ್ನೂ ಸಮಾಪ್ತಿಲ್ಲ, ಹಿಂಗೆ ಬಂದಿದೆ ಸರ್ ಇದು.
ಹಾ ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಸೊ ಯಾವ ತರ ಎಲ್ಲ ಗುಣಲಕ್ಷಣಗಳು ಇರಬೇಕು ಅಂತ ಒಂದ್ ಎತ್ತು ನೀವು ತಗೊಬೇಕು ಅಂದ್ರೆ, ಸೊ ಸಾರ್ ಹೇಳ್ದಂಗೆ ಯಾರಾದ್ರೂ ಒಬ್ರು ಅನುಭವಸ್ಥರನ್ನ ಕರ್ಕೊಂಡು ಹೋದ್ರೆ ಇನ್ನೂ ಒಳ್ಳೇದು. ಸೊ ಇದಿಷ್ಟು ಮುಖ್ಯವಾಗಿ ಇರ್ಬೇಕಾದಂತ ಒಂದಷ್ಟು ಗುಣಲಕ್ಷಣಗಳು ಯಾವುದೇ ಎತ್ತಲ್ಲಿ. ಸೊ ಇನ್ನ ತುಂಬಾ ಜನ ನನ್ಗೆ ಈ ಹಲ್ಲುಗಳ ಬಗ್ಗೆ ಎಲ್ಲ ಕೇಳ್ತಾ ಇದ್ರ. ಸೊ ಅದರದ ಇನ್ನೊಂದು ಪಾರ್ಟ್ ಸದ್ಯದಲ್ಲೇ ಪ್ರತಾಪ್ ಸರ್ ಹತ್ರ ಮಾತಾಡಿ ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku channel ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು.